Indira Gandhi ಅವರು ಭಾರತ ದೇಶದ ಏಕೈಕ ಪ್ರಧಾನಮಂತ್ರಿ. 31 ಅಕ್ಟೋಬರ್ 1984ರಂದು ತಮ್ಮ ಬಾಡಿಗಾರ್ಡ್ ಕೈಯಲ್ಲಿ ಸಾವನ್ನಪ್ಪುತ್ತಾರೆ. ಭಾರತದ ಉಕ್ಕಿನ ಮಹಿಳೆ ಎಂದು ಪ್ರಸಿದ್ಧರಾಗಿದ್ದರು. ಅವರ ಬಾಡಿಗಾರ್ಡ್ಗಳು ಸಿಖ್ಖರು. ಅವರು ಸತ್ತ ಹೋದ ಮೇಲೆ ದೆಹಲಿಯಲ್ಲಿ 5ರಿಂದ 6 ದಿನಗಳ ಕಾಲ ಸಿಖ್ಖರ ಮೇಲೆ ಹೋರಾಟ ನಡೆಯುತ್ತದೆ. ಇಂದಿರಾ ಗಾಂಧಿಯನ್ನು ಕೊಲ್ಲಲು ಯಾರು ಬಾಡಿಗಾರ್ಡ್ಗೆ ಸುಪಾರಿ ಕೊಟ್ಟಿದ್ದರು? ಬನ್ನಿ, ಇಂಚಿಂಚು ಮಾಹಿತಿಯನ್ನು ನಿಮಗೆ ಹೇಳ್ತೀನಿ. ಈ ಕೃತ್ಯ ನಡೆಯಲು ಹಿಂದಿನ ದಿನ ಒರಿಸ್ಸಾ ಚುನಾವಣೆಯಲ್ಲಿ ಪಾಲ್ಗೊಂಡಿದ್ದರು. ಆ ಪ್ರಚಾರದಲ್ಲಿ ಇಂದಿರಾ ಗಾಂಧಿಯೊಂದಿಗೆ ಅವರ ಮಗ ರಾಜೀವ್ ಗಾಂಧಿಯವರು ಕೂಡ ಪಾಲ್ಗೊಂಡಿದ್ದರು. ಇಂದಿರಾ ಗಾಂಧಿಯವರು ಆರೋಗ್ಯದ ಮೇಲೆ ಹೆಚ್ಚು ಶ್ರದ್ಧೆಯನ್ನು ಹೊಂದಿದ್ದರು. ಅವರು ಎಲ್ಲಿಗೂ ಪ್ರಚಾರ ಹೋಗುವುದ ಮುಂಚೆ 4 ಗಂಟೆ ನಿದ್ದೆಯನ್ನು ಮಾಡುತ್ತಿದ್ದರು. ರಾತ್ರಿ 12 ಗಂಟೆಗೆ ಮಲಗಿ 4 ಗಂಟೆಗೆ ಎದ್ದು ಯೋಗ, ಧ್ಯಾನ, ವ್ಯಾಯಾಮಗಳನ್ನು ತಪ್ಪದೇ ಮಾಡುತ್ತಿದ್ದರು. ಈ ಎಲ್ಲ ಸದಾಕಾಲ ಚೆನ್ನಾಗಿ ನಡೆಯುತ್ತಿತ್ತು. ಆ ದಿನ ಸ್ವಲ್ಪ ನಿಧಾನವಾಗಿ ಏಳುತ್ತಾರೆ. ಪ್ರಚಾರದ ಕೆಲಸದಲ್ಲಿ ಸ್ವಲ್ಪ ಆಯಾಸಗೊಂಡು ಅವತ್ತಿನ ದಿನ ಸ್ವಲ್ಪ ನಿದ್ದೆಯನ್ನು ಜಾಸ್ತಿ ಮಾಡುತ್ತಾರೆ. ಆ ಪ್ರಚಾರದ ಸಮಯದಲ್ಲಿ 7ರಿಂದ 12 ರ್ಯಾಲಿಗಳಲ್ಲಿ ಪಾಲ್ಗೊಳ್ಳುತ್ತಿದ್ದರು ಇಂದಿರಾ ಗಾಂಧಿಯವರು. ದೆಹಲಿಯಲ್ಲಿ 2 ಸರ್ದಾರ್ ಜಂಗ್ ರಸ್ತೆಯಲ್ಲಿ 2 ಭವನಗಳನ್ನು ಉಪಯೋಗಿಸಿಕೊಳ್ಳುತ್ತಿದ್ದರು. ಒಂದು ಭವನದಲ್ಲಿ ಆಡಳಿತ ಕಾರ್ಯವನ್ನು ನಡೆಸುತ್ತಿದ್ದರು. ಇನ್ನೊಂದು ಭವನದಲ್ಲಿ ಅವರ ಕುಟುಂಬವು ವಾಸವಾಗಿದ್ದರು. ಮಗ ರಾಜೀವ್ ಗಾಂಧಿ, ಸೊಸೆ ಸೋನಿಯಾ ಗಾಂಧಿ, ಅವರ ಮಕ್ಕಳಾದ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅಲ್ಲೇ ವಾಸವಾಗಿದ್ದರು. ಅವರ ಮಕ್ಕಳುಗಳು ಎಂದಿನಂತೆ ಶಾಲೆಗೆ ಹೋಗಲು ತಯಾರು ಮಾಡಿಕೊಳ್ಳುತ್ತಿದ್ದರು. ಅವರು ಸ್ಕೂಲ್ಗೆ ಹೋದ ನಂತರ ಇಂದಿರಾ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಇಬ್ಬರು ಮನೆಯಲ್ಲಿ ಇದ್ದರು. ಅದೇ ಸಮಯಕ್ಕೆ British actor Peter Hughes Irish ಚಾನಲ್ಗೆ ಇಂದಿರಾ ಗಾಂಧಿಯವರನ್ನು ಇಂಟರ್ವ್ಯೂ ಮಾಡಲು ಅನುಮತಿಯನ್ನು ತೆಗೆದುಕೊಳ್ಳುತ್ತಾನೆ. ಪ್ರಧಾನಮಂತ್ರಿ ಕಾರ್ಯಾಲಯದಲ್ಲಿ 1 ಗಂಟೆ ಸಂದರ್ಶನ ಮಾಡುವ ಅವಕಾಶ ಕೊಡುತ್ತಾರೆ. ಇಲ್ಲಿ ಇಂದಿರಾ ಗಾಂಧಿ ಮನೆ ಮತ್ತು ಕಾರ್ಯಾಲಯಕ್ಕೆ ಒಂದೇ ಒಂದು ಗೇಟ್ ದಾಟಿ ಹೋಗಬೇಕಿತ್ತು. ಆ ಗೇಟ್ನಲ್ಲಿ ಇಂದಿರಾ ಗಾಂಧಿ ಕಾರ್ ಪಾರ್ಕ್ ಮಾಡಿ ಆಫೀಸ್ ಒಳಗೆ ಹೋಗಬೇಕಿತ್ತು. ಆ ದಿನ 9 ಗಂಟೆ 25 ನಿಮಿಷಕ್ಕೆ ಇದ್ದ ಸಂದರ್ಶನಕ್ಕಾಗಿ ಮೇಕಪ್ ಮಾಡಿಕೊಂಡು ಹೋಗಲು ಸಿದ್ಧವಿದ್ದರು. ಇಂದಿರಾ ಗಾಂಧಿಯವರು ಆರೆಂಜ್ ಕಲರ್ ಸೀರೆಯನ್ನು ಉಟ್ಟಿಕೊಂಡು ಭುವನ್ ಅವರನ್ನು ಕರೆದುಕೊಂಡು ಕಾರ್ಯಾಲಯಕ್ಕೆ ನಡೆದುಕೊಂಡು ಹೊರಟರು. ಅವರ ಜೊತೆ ಇಂಡಿಯನ್ ಟಿಬೆಟ್ಗೆ ಗಡಿಗೆ ಸೇರಿದ್ದ ಕೆಲ ಪೊಲೀಸರು ಕೂಡ ಇದ್ದರು. ಆ ಗೇಟ್ ದಾಟಿ ಇಂದಿರಾ ಗಾಂಧಿಯವರು ಕಾರ್ಯಾಲಯಕ್ಕೆ ಹೋಗಬೇಕು. 2 ಸೆಕ್ಯೂರಿಟಿ ಗಾರ್ಡ್ಗಳವರು ತಮ್ಮ ಕೆಲಸವನ್ನು ನಿರ್ವಹಿಸುತ್ತಾರೆ. ಒಬ್ಬ Bheat sing, ಇನ್ನೊಬ್ಬ sathvanth singh ಅವರು ಆ ದಿನ ಕೆಲಸ ನಿರ್ವಹಿಸುತ್ತಿರುತ್ತಾರೆ. Bheat sing ಇಂದಿರಾ ಗಾಂಧಿಯವರಿಗೆ ತುಂಬ ಹತ್ತಿರದ ಮನುಷ್ಯ. ಇಂದಿರಾ ಗಾಂಧಿಯವರು ವಿದೇಶ ಯಾತ್ರೆಗೆ ಹೋಗಿದ್ದಾಗ ಬಾಡಿ ಗಾರ್ಡ್ ಆಗಿ ಹೋಗಿರುತ್ತಾನೆ. sathvanth singh ಕೇವಲ 4 ತಿಂಗಳ ಹಿಂದೆ ಸೇರಿರುತ್ತಾನೆ. ಗೇಟ್ ಒಳಗಡೆ Bheat sing ಮತ್ತು ಗೇಟ್ ಹೊರಗಡೆ sathvanth singh ನಿರ್ವಹಿಸಬೇಕೆಂದು ಆ ದಿನ ಆದೇಶ ಜಾರಿಯಾಗಿರುತ್ತದೆ. sathvanth singh ಪದೇ ಪದೇ ಬಾತ್ರೂಮಿಗೆ ಹೋಗಿ ಬರುತ್ತಿರುತ್ತಾನೆ. ಅವನನ್ನು ಮೇಲಿನ ಅಧಿಕಾರಿಗಳು ಮನವಿ ಮಾಡಿಕೊಂಡು ಹೊರಗಡೆ ನಿರ್ವಹಿಸಲು ಪರ್ಮಿಷನ್ ಅನ್ನು ಪಡೆಯುತ್ತಾನೆ. ಬ್ಲೂ ಸ್ಟಾರ್ ಅಂದರೆ ಗುಪ್ತಚರ ಇಲಾಖೆ ಪ್ರಧಾನಮಂತ್ರಿಗೆ ಅಪಾಯವಿದೆ ಎಂದು ತಿಳಿಸುತ್ತದೆ. ಸಿಖ್ ಬಾರ್ಡಿಗಳಲ್ಲಿ ಒಬ್ಬರಾದ ಕೆಲಸದಿಂದ ತೆಗೆದುಲಾಯಿತು. ಪ್ರಧಾನಮಂತ್ರಿಯವರಿಗೆ ಭದ್ರತಾ ಪಡೆ 10 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದ Bheat ಸಿಂಗನನ್ನು ಟ್ರಾನ್ಸ್ಫರ್ ಮಾಡಬೇಕು ಎಂದು ಅಂದುಕೊಂಡಿತ್ತು. ಇದು ಪ್ರಧಾನಮಂತ್ರಿಗೆ ತಿಳಿಯುತ್ತದೆ. ತಿರ್ಗಾ ಪ್ರಧಾನಮಂತ್ರಿಯವರು ಅವರನ್ನು ಮತ್ತೆ ಬಾಡಿಗಾರ್ಡ್ ಆಗಿ ನೇಮಿಸಿಕೊಳ್ಳುತ್ತಾರೆ. ಅವನ ಹೆಸರೇ Bheat sing. ಅವತ್ತಿನ ಕಾರ್ಯಾಲಯಕ್ಕೆ ಹೋಗಬೇಕು. ಪ್ರತಿದಿನ Bheat sing ಅವರಿಗೆ ಸಲ್ಯೂಟ್ ಮಾಡುತ್ತಿರುತ್ತಾರೆ, ಅಂದರೆ ಪ್ರಧಾನಮಂತ್ರಿಗೆ. ಅದಕ್ಕಾಗಿ ಇಂದಿರಾ ಗಾಂಧಿಯವರು ಎರಡೂ ಕೈಗಳಿಂದ ನಮಸ್ಕರಿಸುತ್ತಿರುತ್ತಾರೆ. ಅದೇ ಅವರ ಕೊನೆಯ ನಮಸ್ಕಾರ. ತಕ್ಷಣ Bheat sing 3 ಗುಂಡುಗಳನ್ನು ಹಾರಿಸುತ್ತಾನೆ. 2 ಗುಂಡುಗಳು ಎದೆಗೆ ಸೆಳೆಯುತ್ತೆ, ಮೂರನೇ ಗುಂಡು ಅವರ ಹಾರ್ಟಿಗೆ ಹೊಕ್ಕಿರುತ್ತದೆ. ಅದನ್ನು ನೋಡಿ sathvanth singh ಒಂದೇ ಸಮನೆ ಆಟೋ ಲೋಡೆಡ್ ಗನ್ನಿಂದ ಇಂದಿರಾ ಗಾಂಧಿಯವರಿಗೆ ಹೊಡೆಯುತ್ತಾನೆ. ಸುಮಾರು 24 ಗುಂಡುಗಳು ಇಂದಿರಾ ಗಾಂಧಿಯನ್ನು ಮೈ ಹೊಕ್ಕುತ್ತವೆ. ತಕ್ಷಣ ಇಂದಿರಾ ಗಾಂಧಿಯವರು ಕೆಳಕ್ಕೆ ಬೀಳುತ್ತಾರೆ. ಇಬ್ಬರು ಕೈ ಮೇಲೆತ್ತಿಕೊಂಡು ನಿಲ್ಲುತ್ತಾರೆ. ಈ ರೀತಿ ಇಂದಿರಾ ಗಾಂಧಿಯವರನ್ನು ಅವರ ಬಾಡಿ ಗಾರ್ಡ್ಗಳು ಕೊಲ್ಲುತ್ತಾರೆ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.